ಏನ್ ಹೇಳ್ತೀರಿ ಸರ್?
ನಾಲಾಯಕ್ ಅಂತ ಹೇಳಿದ್ರು ನನಗೆ. ಅಲ್ಲ, ನಾನು ನನಗೆ ನಾಲಾಯಕ್ ಅಂದ್ರೆ ಓಕೆ, ಒಂದು ಸಂದರ್ಭದಲ್ಲಿ ಮುಖ್ಯಮಂತ್ರಿ ಕೂಡ ನಾಲಾಯಕ್ ಅಂತ ಹೇಳಿದ್ದಾರೆ. ವಿಜಯೇಂದ್ರ ಅವರೇ, ನೀವು ಮೊದಲನೇ ಬಾರಿ ಶಾಸಕರಾಗಿದ್ದಾರೆ. You just look up to your father, forget all about thing. One of the most ಏನೋ well behaved human being in political setup ಯಾರು? ನಮ್ಮ ಯಡಿಯೂರಪ್ಪ ಸಾಹೇಬ್ರು. ಆ ಯಡಿಯೂರಪ್ಪ ಸಾಹೇಬ್ರು ನೀವು ಸರ್ನೇಮ್ ತೆಗೆದುಬಿಟ್ರೆ ಸೆಕೆಂಡ್ ನೇಮ್ ಏನು ಅವ್ರದ್ದು? ವಿಜಯೇಂದ್ರ ಸೆಕೆಂಡ್ ನೇಮ್ ಏನಿದೆ? ಆ ಸೆಕೆಂಡ್ ನೇಮ್ ತೆಗೆದ್ರೆ you are nothing but a zero. You are still good friend of mine. I humbly request through the medium of this media, ನಮ್ಮನ್ನು ಬಿಟ್ಬಿಡು, ಈ ರಾಜ್ಯದ ಮುಖ್ಯಮಂತ್ರಿಗೆ ನಾಲಾಯಕ್ ಅಂತ ಮಾತನಾಡ್ತಕ್ಕಂಥ ಆ ಸ್ಟೇಟಸ್ ನಿಮಗಿಲ್ಲ, ಆ ಯೋಗ್ಯತೆಗೂ ನೀವು ಅರ್ಹರಲ್ಲ. ದಯವಿಟ್ಟು ಹೇಳಿರ್ತಕ್ಕಂಥದ್ದನ್ನ ಸಾರ್ವಜನಿಕ ಜೀವನದಲ್ಲಿ ವಾಪಸ್ ತೆಗೆದು ಸಾರಿ ಕೇಳ್ರಿ, ಅಪಾಲಜಿ ಮುಖ್ಯಮಂತ್ರಿ ಕೇಳ್ರಿ. As a friend I am requesting you. ನೀವು ಇದನ್ನ ಪ್ರಿಸ್ಟೇಜ್ ಆಗಿ ತಗೊಂಡು, if you think that you are larger than life, you are grown to be such a tall leader to speak about our C M, God bless you. But what is your contribution to the society? What is that you have done? ನೀವೇನೋ ಪಕ್ಷದ ಅಧ್ಯಕ್ಷರಾಗಿರಿ, ಆ ಪಕ್ಷದ ಅಧ್ಯಕ್ಷರಾಗಬೇಕಂದ್ರೆ ಯಾರಿದೆ? It's just because of your father. Look at up your father. ಬಿಟ್ಬಿಡ್ರಿ, ನಿಮ್ ಫಾದರ್ ಬಂದಿರತಕ್ಕಂಥ ಹಿನ್ನೆಲೆ ನೋಡ್ರಿ. Just follow his footsteps. Don't try to show off that you are too big a larger leader. ನಮ್ಮನ್ನ ನಾಲಾಯಕ್ ಅಂತ ಹೇಳೋದು ನನ್ನ ಹೇಳಿ ತೊಂದರೆ ಇಲ್ಲ, but what who are you to tell me ನನ್ನ ನಾಲಾಯಕ್ ಅಂತ ಹೇಳಲಿಕ್ಕೆ? Who are you? ಇಲ್ಲ ರೀ, ರಾಜ್ ಅದೇ ಹೇಳ್ತೀವಲ್ಲ ನಾವು ಅದನ್ನ. ನಾನು ಹೇಳ್ಬಿಡೋದು ಈಸಿಯಾಗಿ. I don't want tell. ನಾನು ಹೇಳಿದ್ರೆ ನಾನೇನು ದೊಡ್ಡನಾಗೋದಿಲ್ಲ. I never abuse anybody, neither speak such things. It shows ನಿಮಗೆ ನನ್ನ ಸ್ಥಿತಿ ಏನಿದೆ ಅಂತ ಅರ್ಥ ಆಗುತ್ತೆ. ದಯಮಾಡಿ ಮುಖ್ಯಮಂತ್ರಿಯವ್ರಿಗೆ ಏನ್ ಹೇಳಿದ್ರಿ, ಈ ಮಾತನ್ನ ವಾಪಸ್ ತಕೋಬೇಕು ನೀವು. And I request you, please look up to your father, the way he has behaved last forty years, and your contribution or whatever you become so called, ಇದೇನು ಬಹಳ ದೊಡ್ಡದಾಗಿ ನೀವು ಅಧ್ಯಕ್ಷರಾಗಿದಾರಲ್ಲ, it is nothing to do with your merit. It is only because of father. Keep it in mind ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ.
ಸರ್, ಅವ್ರು ಇನ್ನೊಂದು ಮಾತು ಹೇಳ್ತಾರೆ, ಸಂತೋಷ್ ಲಾಡ್ ಯಾರು ಅವರು ಸಂತೋಷ್ ಲಾಡ್ ಅಂತ.
ಹೇಳ್ದಲ್ಲ, ನನಗೆ ನಾಲಾಯಕ್ ಅಂತ ಹೇಳಿದ್ರೆ ಯಾರು ಅಂತ ಹೇಳಿದ್ರೆ ನನಗೆ ಹೋಗ್ಲಿ ಬಿಡ್ರಿ. ಈ ರಾಜ್ಯದ ಮುಖ್ಯಮಂತ್ರಿಗೆ ಹೇಳ್ಬೋದಾ? ಈ ರಾಜ್ಯದ ಮುಖ್ಯಮಂತ್ರಿ ನಾಲಾಯಕ್ ಅಂತ ಹೇಳ್ತಕ್ಕಂಥ ಸ್ಟೇಚರ್ ಇದೆ ಅವ್ರದ್ದು ರೀ. ವಿಜಯೇಂದ್ರ ಅವರೇ, please look up your father and ಈ ವಿಡ್ರಾ ಮಾಡ್ಕೊಳ್ರಿ. ನಿಮಗಿನ್ನ ದೇವರು ನಿಮಗಿನ್ನ ಒಳ್ಳೆ ಸ್ಥಾನ ಮಾನ ಎಲ್ಲ ಕೊಡ್ಲಿ, ಬಟ್ ಆದ್ರೆ ಈ ತರ ಮಾತನಾಡ್ತಕ್ಕಂಥದ್ದು ನಿಮಗೆ ನಿಜಕ್ಕೂ it is not going to help you. I still request you, make an apology to C M ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ.
ಸರ್, ಫ್ರಸ್ಟ್ರೇಷನ್ ಇದೆ ಬಿಜೆಪಿ.
ಅಲ್ಲ, B J P all over India frustration ಇದ್ದಾರೆ. ಪ್ರಧಾನಮಂತ್ರಿ ಮಾತನಾಡ್ತಕ್ಕಂಥ ಭಾಷಣ ನೋಡಿದ್ರ? ಏನಿದೆ ಪ್ರಧಾನಮಂತ್ರಿ ಭಾಷಣ ಹೇಳ್ರಿ. ಪ್ರಧಾನಮಂತ್ರಿ, ಈ ದೇಶದ ಪ್ರಧಾನಮಂತ್ರಿ ಅಡ್ರೆಸ್ ಮಾಡ್ತಕ್ಕಂಥ ಭಾಷಣದಲ್ಲಿ ಏನಿದೆ ಏನ್ರಿ? ಆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಇದು ಬಿಟ್ರೆ ಏನೇನಿದೆಯಾ ರೀ? ಸಾಕ್ ಮಾಡ್ರಿ ನರೇಂದ್ರ ಮೋದಿ ಸಾಹೇಬ್ರೆ, ಕೈ ಮುಗಿದು ಹೇಳ್ತೀವಿ, ನೀವು ಅಧಿಕಾರಕ್ಕೆ ಬರಬೇಕು ಅಂತ ಹೇಳಿ ವಾಪಸ್ಸು ಈ ದೇಶದ ಫ್ಯಾಬ್ರಿಕ್ ಅನ್ನು ಮುರಿಬೇಡ್ರಿ. ಇರ್ತಕ್ಕಂಥ ವಾಸ್ತು ಇವತ್ತನ ಜನರು ಅರ್ಥ ಮಾಡ್ಕೊಂಡೇ ಮಾಡ್ಕೊಳ್ತಾ ಇದಾರೆ. ಯಾಕಂದ್ರೆ first phase election they lost very badly. If you want, you can have a debate. Statistics ನೋಡಿ ನೋಡ್ರಿ, ಫೋರ್ ಪರ್ಸೆಂಟ್ ವೋಟ್ ಶೇರ್ ಕಮ್ಮಿ ಆಗಿದೆ. It is already dwindling down. It's a time that B J P will be out of this country political ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ.
ಫೋರ್ ಹಂಡ್ರೆಡ್ ಪ್ಲಸ್ ಅಂತ ಸರ್.
ಸರಿ, ಫೋರ್ ಹಂಡ್ರೆಡ್ ಪ್ಲಸ್ ಅಂದ್ರೆ ಶ್ರೀಲಂಕಾ, ಬಾಂಗ್ಲಾದೇಶ ಅವೆಲ್ಲ ಮತ್ತೆ ಅಕ್ಕಪಕ್ಕ ದೇಶದಲ್ಲೇ ಸೇರಿ ನಾನ್ನೂರು ಆಗ್ಬೋದು ನೋಡ್ರಿ. ಯಾರು ಹಾಕ್ಬೋದು ಇವರು? ಅಲ್ಲಿ ಕೂಡ ಮೋದಿ ನೋಟ್ ಓಡಾಕ್ರೆ ಶ್ರೀಲಂಕಾನ ಹೇಳ್ತಾರೆ. ಅಲ್ಲಿ ಶ್ರೀಲಂಕಾದ ಕೂಡ ಅಲ್ಲಿ ಕೂಡ ರಾಮ್ ಸೇತು ಐತಲ್ಲ, ಮತ್ತೆ ಅಲ್ಲಿ ಕೂಡ ಮಾಡ್ಬೋದಾಗಿತ್ತು. ಅಲ್ಲಿ ಕೂಡ ಪಾರ್ಟಿ ಮಾಡಲಿಲ್ಲ, ಅಲ್ಲಿ ಮಾಡ್ಲಿಲ್ಲ ಅವರು.
ಸರ್, ಈಗ ಬಿಜೆಪಿ ಅವರ ಆರೋಪ ಏನಂದ್ರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಹಿಂದೂಗಳ ಮೇಲೆ ದೌರ್ಜನ್ಯ ಆಗತ್ತೆ ಅಂತ ಅವ್ರ ಒಂದು ಆರೋಪ. ಅದಕ್ಕೆ ಈಗ ಯಾದಗಿರಿಯಲ್ಲೂ ಕೂಡ ಒಂದು ಹಿಂದೂ ಕಾರ್ಯಕರ್ತ, ಹಿಂದೂ ಯುವಕನ ಕೊಲೆ ಆಗಿದೆ. ಅಲ್ಲೂ ಕೂಡ ಕೊಲೆ ಮಾಡಿದ ಫಯಾಜ್ ಅನ್ನೋ ವ್ಯಕ್ತಿ, ಅದನ್ನು ಈಗ ರಾಜಕೀಯಕ್ಕೆ ಬಳಸ್ಕೊಳ್ತಾರೆ.
ಆಯ್ತಿರ್ಲಿ. ಅದೇ ಈಗ ಇಂಥ ಇನ್ಸಿಡೆಂಟ್ಗಳು ನಾನು ಕೊಡ್ಕೊಂತ ಹೋಗ್ಬೋದು. ಸುಮ್ಮನೆ ಉದಾಹರಣೆ ಹೇಳೋಣ. ಈಗ ಇವರು ಪುಲ್ವಾಮಾ ಅಟ್ಯಾಕ್ ಆಯ್ತಲ್ಲ, ತೀರೋದವ್ರು ಯಾರಲ್ಲ? ಯಾರು ತೀರೋದವರು? ಆ ಮುನ್ನೂರು ಕೆಜಿ ಆರ್ಡೆಕ್ಸ್ ಬಂತಲ್ಲ, ಅದ್ರ ಬಗ್ಗೆ ಯಾರು ಮಾತನಾಡ್ಬೇಕೀಗ? ಅದ್ರ ಬಗ್ಗೆ ಚರ್ಚೆ ಬೇಡ. ಆಮೇಲೆ ಇವ್ರ ಕಾಲದಲ್ಲಿ ಎಲ್ಲೆಲ್ಲಿ ಸತ್ತೋಗಿದ್ದಾರೆ ಹಿಂದೂಗಳು, ಅದೆಲ್ಲ ಡೀಟೇಲ್ಸ್ ತಗ ತೋರ್ಸೋಣ. ಎಷ್ಟು ಟೆರರಿಸ್ಟ್ ಅಟ್ಯಾಕ್ಗಳಾಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಅಂದ್ರೆ ಎಲ್ಲಿ ಮರ್ಡರ್ಗಳಾಗಿಲ್ಲ ಯಾರು? ಎಲ್ಲಿ ಮರ್ಡರ್ಗಳಾಗಿಲ್ಲ ಯಾರು? ಹಿಂದೂ ಮುಸ್ಲಿಂ ಮರ್ಡರ್ ಮಾಡಿಲ್ವಾ? ಇಂಥ ಉದಾಹರಣೆಗಳು ಬಹಳ ಅದಾವ್ರಿ. ಇದನ್ನೇನಂದ್ರೆ ರಾಜಕೀಯವಾಗಿ ಇದನ್ನೇ ಹೇಳೋದು. ಅದೇ ಈಗ ಎಲೆಕ್ಷನ್ ಬಂದತ್ತೆ, ಏನ್ ಹೇಳ್ಬೇಕು? ಇದು ಬಿಟ್ರೆ ಬೇರೆ ಮೆರಿಟ್ ಇದೆ ಅವರಲ್ಲಿ. Is anybody really interested in Niranjan Hiremath? And Niranjan Hiremath is a dear friend of mine. ಕೈ ಮುಗಿದು ಕೇಳ್ತೇನೆ ನಿರಂಜನ್ ಹಿರೇಮಠ ಅವರೇ, please stop doing this. Politicise ಮಾಡಕ್ ಹೋಗ್ಬೇಡ್ರಿ. ನಮ್ಮ ಬಗ್ಗೆ ಮಾತನಾಡ್ತೀರಿ, ಈ ತರ ಮಾತನಾಡ್ತಕ್ಕಂಥದ್ದು ನಿಮ್ಗೆ ಎಷ್ಟು ಒಳ್ಳೇದು. ನಮ್ಮ ಪಾರ್ಟಿಗೆ ನಮ್ಮನ್ನು ಬೈದು ಸರ್ಕಾರಕ್ಕೆ ಬೈದು ನಿಮ್ಗೆ ಅನುಕೂಲ ಆಗ್ತಿದ್ರೆ ಮಾತನಾಡ್ರಿ. ನಿಮ್ಗೆ ಆಗಿರ್ತಕ್ಕಂಥ ದುಃಖ ನಮ್ಮೆಲ್ಲರಿಗೂ ಅಷ್ಟೇ ದುಃಖ ಇದೆ. It is a very very bad incident, unfortunate incident ಅಂತದ್ದು ಯಾರಿಗೂ ಆಗ್ಬಾರ್ದು ಅಂತ ಪ್ರತಿ ಪ್ರಸಲ ಹೇಳ್ತೀವಿ. ಈಗೇನಾಗಿದೆ, ಅವ್ರ ಮನೆ ಒಂದು ಪಬ್ಲಿಸಿಟಿ ಪ್ರಪಗಂಡ ಮಾಡ್ತಕ್ಕಂಥ ಬಿಜೆಪಿಗೆ ಒಂದು ಅವಕಾಶ ಆಗಿದೆ. ನಡ್ಡಾ ಸಾಹೇಬರು ಹೋದ್ರು, ಪ್ರಹ್ಲಾದ್ ಜೋಶಿ ಸಾಹೇಬರು ಹೋಗ್ತಾರೆ. ಎವ್ರಿ ಬಿಜೆಪಿ ಲೀಡರ್ ಹೋಗೋದು, ಅದಕ್ಕೊಂದು ಪಬ್ಲಿಸಿಟಿ ಜಾಸ್ತಿ ಸ್ಟಂಟು. ನೀವು ನಾಳೆ ಟಿವಿಗೆ ತೋರಿಸ್ಬೇಡ್ರಿ, ಒಬ್ರು ಹೋಗೋದಿಲ್ಲ. ನೀವು ನಾಳೆ ಟಿವಿಗೆ ತೋರಿಸಿದ್ರೆ ಒಬ್ರು ಹೋಗೋದಿಲ್ಲ, ಚೆಕ್ ಮಾಡಿ ನೋಡಿರ್ಬೇಕು. ನಾಳೆಯಿಂದ ನೀವು ಆ ಕಡೆ ಟಿವಿನೂ ಕ್ಯಾಮ್ರಾ ಹಾಕ್ಬೇಡ್ರಿ, ಒಬ್ರು ಹೋದ್ರೆ ಕೇಳಿರ್ಬೇಕು. ಅವ್ರು ನಿಮ್ಮನ್ನ ಫೋನ್ ಮಾಡಿ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ಇಂಟರ್ವ್ಯೂ ಕೊಡ್ತಾರೆ, ನೀವು ತೋರಿಸ್ತೀರಿ, ತೋರಿಸ್ಬೇಡ್ರಿ, ಮುಗೀತು, ಪಿಕ್ಚರ್ ಮುಗೀತು. ಚೆಕ್ ಮಾಡಿ ನೋಡಿರ್ಬೇಕದು.